ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. ಹೊಸ ವರ್ಷ 2025ರ ಹಿನ್ನೆಲೆ ಮೈಸೂರಿನ ವಿಜಯನಗರದಲ್ಲಿರುವ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಮುಂಜಾನೆಯಿಂದಲೂ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿರುವ ಭಕ್ತರು ದೇವರ ದರ್ಶನ ಪಡೆದು ಹೊಸ ವರ್ಷವನ್ನು ಶುಭಾರಂಭ ಮಾಡಲು ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇನ್ನು ದೇವಾಲಯದಲ್ಲಿ ಬೆಳಗಿನ ಜಾವದಿಂದಲೇ ದೇವರಿಗೆ ಹೂಮಾಲೆ ಸೇವೆ, 50 ಕ್ವಿಂಟಾಲ್ ಪುಳಿಯೋಗರೆ, 2 ಲಕ್ಷ ಲಾಡು ನೈವೇದ್ಯಕ್ಕೆ ಇಟ್ಟು ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ದೇವಸ್ಥಾನದ ಸ್ವಾಮೀಜಿ ಡಾಕ್ಟರ್ ಭಾಷ್ಯಂ ಅವರ ನೇತೃತ್ವದಲ್ಲಿ ಭಕ್ತರಿಗೆ ತಿರುಪತಿ ಮಾದರಿಯ 2 ಲಕ್ಷ ಲಾಡು ವಿತರಿಸಲಾಗಿದೆ. ಇದೇ ವೇಳೆ ದೇವಸ್ಥಾನದ ವ್ಯವಸ್ಥಾಪಕ ಶ್ರೀನಿವಾಸ ಸ್ವಾಮೀಜಿ ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು ಲಾಡು ವಿತರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರಾಜ್ಯದ ನಾನಾ ಮೂಲೆಗಳಿಂದ ದೇವಸ್ಥಾನಕ್ಕೆ ಭಕ್ತ ಸಾಗರ ಹರಿದು ಬಂದಿತ್ತು.
2024 ಮುಗಿಸಿ 2025ರ ಹೊಸ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಯೋಗಾನರಸಿಂಹ ಸ್ವಾಮಿಯ ತಾಣದಲ್ಲಿ ಪ್ರತಿ ವರ್ಷವೂ ಕೂಡ ಆಹರ್ನಿಶಿ ಧಾರ್ಮಿಕ ಪರಂಪರೆಗಳ ತಾಣವಾಗಿ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಾದಿಗಳು, ಅದರಲ್ಲೂ ಮುಖ್ಯವಾಗಿರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಹೊಸ ವರ್ಷ ಆರಂಭವಾಗತಕ್ಕಂಥದ್ದು ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ. ಇದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥ ಎಲ್ಲರೂ ಆಚರಿಸ್ತಕ್ಕಂಥ 1-1-2025 ಈ ಹೊಸ ವರ್ಷ ಆರಂಭಕ್ಕೆ ನಾವೆಲ್ಲ ಕಾಲು ನೀಡ್ತಾ ಇದ್ದೇವೆ. ಪ್ರಪ್ರಥಮವಾಗಿ ಬೆಳಗಿನ ಜಾಮದ ಪೂಜೆಯಲ್ಲಿ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂಥ ಶಾಂತಿ ಮಂತ್ರವನ್ನು ನಾವು ಪಠಣ ಮಾಡಿದ್ದೇವೆ. ಈ 3 ದಿವಸಗಳ ಹಿಂದೆ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಡಾಕ್ಟರ್ ರಾಜಕುಮಾರರ ವಿಚಾರವನ್ನು, ಈ ಒಂದು ಪರಂಪರೆ ನಡೆದುಕೊಂಡು ಬರತಕ್ಕಂಥ ವಿಚಾರವನ್ನು ಕೂಡ ನಾವು ತಿಳಿಸಿದ್ದೇವೆ. ಇವತ್ತಿನ ದೃಷ್ಟಿಯಲ್ಲಿ ಕೇವಲ ಆ ಪರಂಪರೆ ಅಲ್ಲದೇ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅಮೇರಿಕಾಗೆ ಹೋಗಿ ಅವರ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ರಾಜಕುಮಾರ್ ಅವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಕುಡಿ ಒಳ್ಳೆಯದಾಗಲಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ ಇವತ್ತು ಅನ್ನದಾನವನ್ನು ಕೂಡ ನಾವು ಮಾಡಿದ್ದೇವೆ. ಇದಲ್ಲದೆ ಪಾರಂಪರಿಕವಾಗಿರ್ತಕ್ಕಂತಹ ಒಂದು ವಿಶ್ವದ್ಯೋತಕವಾಗಿರ್ತಕ್ಕಂತಹ ಧಾರ್ಮಿಕ ವಿಧಿವಿಧಾನಗಳಿರ್ತಕ್ಕಂತಹ ತೋಮಾನ ಸೇವೆಯಾಗಲಿ, ಅಭಿಷೇಕವಾಗಲಿ, ಸಹಸ್ರನಾಮ ಸೇವೆಯಾಗಲಿ, ಸ್ವರ್ಣ ಪುಷ್ಪಾರ್ಚನೆಯಾಗಲಿ, ಎಲ್ಲವೂ ಕೂಡ ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆಯವರೆಗೆ ನಡೆದಿದೆ. ಉತ್ತರೋತ್ತರ ಪ್ರಸಾದ ವಿತರಣೆಯೂ ಕೂಡ ನಡೆದಿದೆ. ಭಕ್ತಾದಿಗಳ ಒಂದು ಸಹಕಾರಕ್ಕೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಬೆಲೆಯನ್ನು ಕೂಡ ಕಟ್ಟೋಕೆ ಆಗ್ತಾ ಇಲ್ಲ. ಆದರೆ ಮುಖ್ಯವಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಕ್ಯಾಲೆಂಡರ್ ಉದ್ಘಾಟನೆ ಅಲ್ಲ, ಕನ್ನಡ ನಾಡು, ನುಡಿ, ಜಲ, ಭಾಷೆ ಇವುಗಳಿಗೆ ಓಡಾಡ್ತಕ್ಕಂಥ ಬೇಕಾದಷ್ಟು ಮನೆಯರು ಸೇರಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಮಡ್ಡಿಕೆರೆ ಗೋಪಾಲರವರು ಬೆನ್ನೆಲುಬಾಗಿ ಸುಮಾರು 25 ವರ್ಷದಿಂದ ನನಗೆ ಪೇಟವನ್ನು ಧರಿಸ್ತಾ ಇದ್ದಾರೆ, ಶಾಲುವನ್ನು ಹೊದಿಸ್ತಾ ಇದ್ದಾರೆ, ಹೂಹಾರವನ್ನು ಹಾಕ್ತಾ ಇದ್ದಾರೆ. ನಾವು ಬೆಳೀತಾ ಇದ್ದೇವೆ, ಅವರು ಬೆಳೀತಾ ಇದ್ದಾರೆ. ಆ ಪರಮಾತ್ಮನ ಯೋಗ ನರಸಿಂಹನ ಯೋಗ ವಿಶ್ವಶಾಂತಿ ದ್ಯೋತಕವಾಗಿ ಲಾಡುವಿನ ಪ್ರಸಾದದ ಸಿಹಿ ಎಲ್ಲರ ಮನಸ್ಸನ್ನು ತಣಿಸಲಿ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.